Hi friends, welcome to Kavya creation. ಇವತ್ತಿನ ಡಿಸೈನ್ ಬಂದ್ಬಿಟ್ಟು ಸಿಂಪಲ್ ಆಗಿ ಹಾಕುವಂತಹ ಒಂದು ಕ್ರೋಶ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಈ ಡಿಸೈನ್ಗೆ ಬಂದ್ಬಿಟ್ಟು ಈ ಥರ ಬೀಡ್ಸ್ ಬೇಕಾಗುತ್ತೆ. ಹಂಗೇನೆ ಇಲ್ಲಿ ನಾನು ಸಿಲ್ಕ್ ಕಲರ್ ಥ್ರೆಡ್ಡನ್ನು ಸಿಕ್ಸ್ ಲೇಯರ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಈ ಸ್ಯಾರಿ ಬಂದ್ಬಿಟ್ಟು ಎರಡು ಕಲರ್ ಇದೆ, ಒಂದು ಡಾರ್ಕ್ ಮೆರೂನು, ಇನ್ನೊಂದು ಡಾರ್ಕ್ ಪರ್ಪಲ್ ಕಲರ್ ಇದೆ. ನೋಡಿ, ಇಲ್ಲಿ ನಾನು ಆರು ಲೇಯರ್ ದಾರವನ್ನು ಏನು ಸುತ್ತಿ ಇಟ್ಕೊಂಡಿದ್ದೆ ಆ ದಾರವನ್ನು ಈ ರೀತಿಯಾಗಿ ನಾನು ಬೆರಳ್ಗೆನೆ ಸುತ್ಕೊತಾ ಇದ್ದೀನಿ. ಫಸ್ಟು ಬೆರಳಿಗೆ ಸುತ್ಕೊಂಡಿದ್ದ ನಂತರ ನಾವು ಸ್ವಲ್ಪ ಮೀಡಿಯಮ್ ಟೈಟಾಗಿ ಸುತ್ಕೋಬೇಕು. ತುಂಬ ಲೂಸಾಗೂ ಸುತ್ಕೋಬಾರ್ದು, ತುಂಬ ಟೈಟಾಗೂ ಸುತ್ಕೋಬೇಕು ಸುತ್ಕೋಬಾರ್ದು ಬೆರಳಿಗೆ ಸುತ್ಕೋಬೇಕಾದ್ರೆ. ನಂತರ ಕ್ರೋಶ ನೀಡಲ್ ಬಂದುಬಿಟ್ಟು ಇಲ್ಲಿ ನಾನು ತೊಗೊಂಡಿದ್ದೀನಿ. ಕ್ರೋಶ ನೀಡಲ್ ನಂಬರ್ ಬಂದುಬಿಟ್ಟು ನಿಮಗೆ ಟೆನ್ ಪಾಯಿಂಟ್ ಸೆವೆನ್ ನಂಬರು. ನೋಡಿ, ಇಲ್ಲಿ ನಾವು ನಾರ್ಮಲಾಗಿ ಚೈನ್ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ಈ ರೀತಿಯಾಗಿ ಕೆಳಗಡೆಯಿಂದ ಮೇಲ್ಗಡೆಗೆ ಹೆಲ್ಕೊಂತ ಚೈನ್ ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಬಂದುಬಿಟ್ಟು ನಾಲ್ಕು ಚೈನನ್ನು ಹಾಕ್ಕೋಬೇಕು. ನಾಲ್ಕು ಚೈನ್ ಹಾಕಿ ನೋಡಿ ಈ ರೀತಿಯಾಗಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿದ್ದಾದಮೇಲೆ ತಿರ್ಗಾ ಕೂಡ ನಾನು ಫೋರ್ ಚೈನನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಫೋರ್ ಚೈನ್ ಕೂಡ ತಿರ್ಗಾ ಕೂಡ ಹಾಕಿದ್ದಾಯಿತು, ಲಾಕ್ ಮಾಡ್ತಾ ಇದ್ದೀನಿ. ಫೋರ್ ಫೋರ್ ಚೈನ್ ನಾವು ಟೂ ಟೈಮ್ಸ್ ಹಾಕ್ಕೊಂಬಿಟ್ಟು ಲಾಕ್ ಮಾಡಿಬಿಟ್ಟು ನಂತರ ನಾವೇನು ಬೀಡ್ಸ್ ತಗೊಂಡಿರ್ತೀವಿ ಆ ಬೀಡ್ಸನ್ನು ಹಾಕಿಬಿಟ್ಟು ಈ ರೀತಿಯಾಗಿ ಪಕ್ಕದಲ್ಲೇ ಬೀಡ್ಸ್ ಹಾಕಿರ್ತೀವಲ್ಲ, ಬೀಡ್ಸ್ ಪಕ್ಕದಲ್ಲೇ ಲಾಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಬೀಡ್ಸ್ ಪಕ್ಕದಲ್ಲೇ ಲಾಕನ್ನು ಮಾಡ್ತಾ ಇದ್ದೀನಿ. ಮಾಡಿಬಿಟ್ಟು ತಿರ್ಗಾ ಕೂಡ ನಾವು ಫೋರ್ ಚೈನನ್ನು ಹಾಕೊಂಡ್ಬಿಟ್ಟು ಉಲ್ಟಾಗೆ ಲಾಕ್ ಮಾಡೋಣ. ನೋಡಿ, ಆ ಕಡೆಗೆ ಬೀಡ್ಸ್ ಸ್ಟಾರ್ಟಿಂಗಲ್ಲಿ ನಾವು ಲಾಕ್ ಮಾಡಿಬಿಟ್ಟು ತಿರ್ಗಾ ಕೂಡ ಫೋರ್ ಚೈನನ್ನು ಹಾಕೊಂಡ್ಬಿಟ್ಟು ಬೀಡ್ಸ್ ಎಂಡಿಂಗ್ಗೆ ನಾವು ಲಾಕ್ ಮಾಡ್ಕೊತಾ ಇದ್ದೀವಿ. ನೋಡಿ, ಈ ರೀತಿಯಾಗಿ ಉಲ್ಟಾ ಸೀದಾ ಉಲ್ಟಾ ಸೀದಾ ಲಾಕನ್ನು ಮಾಡ್ಕೊಂಬಿಟ್ಟು ಹಾಕಬೇಕು. ನಂತರ ಕೂಡ ಇವಾಗ ನಾನು ಫೋರ್ ಚೈನನ್ನು ಹಾಕಿ ಲಾಕನ್ನು ಮಾಡ್ಕೊತಾ ಇದ್ದೀನಿ ನೋಡಿ. ಆದಮೇಲೆ ಇಲ್ಲಿ ನಮಗೆ ಕುಚ್ಚು ಕಟ್ಟುವುದಕ್ಕೂ ಕೂಡ ನಾನಿಲ್ಲಿ ಫೈ ಕುಚ್ಚು ಕಟ್ಟೋ ಜಾಗದಲ್ಲಿ ನಾವು ಬಂದುಬಿಟ್ಟು ಫೈ ಚೈನ್ ಹಾಕೋಬೇಕು ಫ್ರೆಂಡ್ಸ್. ಇಲ್ಲಿ ನಾನು ಐದು ಚೈನನ್ನು ಹಾಕಿ ಲಾಕ್ ಮಾಡಿದ್ದೀನಿ. ನಂತರ ಇಲ್ಲಿ ತಿರ್ಗಾ ಫೋರ್ ಚೈನನ್ನು ಹಾಕಿ ಲಾಕ್ ಮಾಡ್ತಾ ಇದ್ದೀನಿ. ನಿಮ್ಗೆ ಹೇಳ್ತೀನಿ ಇದು ಹೆಂಗೆ ಅಂತ ಅಂದ್ಬಿಟ್ಟು. ನೋಡಿ, ಇಲ್ಲಿ ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಮಗೆ ಫೈ ಚೈನು, ನಾನು ಆ್ಯಕ್ಚುಲಿ ಫೈ ಚೈನ್ ಹಾಕಬೇಕಿತ್ತು, ನಾನು ಹಾಕಿಲ್ಲ. ಫೈ ಚೈನ್ ಹಾಕಿ ಲಾಕ್ ಮಾಡ್ಕೊಂಬಿಟ್ಟು ನಂತರ ಫೋರ್ ಚೈನ್ ಹಾಕಿ ಲಾಕ್ ಮಾಡಿಬಿಟ್ಟು ತಿರ್ಗಾ ಬೀಡ್ಸ್ ಹಾಕ್ಕೊಂಬಿಟ್ಟು ತಿರ್ಗಾ ಕೂಡ ಫೋರ್ ಚೈನ್ ಹಾಕಿ ಲಾಕ್ ಮಾಡಿಬಿಟ್ಟು ತಿರ್ಗಾ ನಾವಿಲ್ಲಿ ಫೋರ್ ಚೈನ್ ಹಾಕಿ ಲಾಕ್ ಮಾಡಿದ ಮೇಲೆ ಕುಚ್ಚು ಕಟ್ಟುವುದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಗ್ಯಾಪ್ ಬಿಡ್ತೀನಿ, ಫೈವ್ ಟು ಸಿಕ್ಸ್ ಚೈನನ್ನು ಹಾಕ್ಕೊತೀನಿ. ನೋಡಿ, ಈ ರೀತಿಯಾಗಿ ನೀಟಾಗಿ ಹಾಕೋಬೇಕು. ನೋಡಿ, ಸ್ಯಾರಿ ಫುಲ್ ಹಾಕಿದ್ದಾಗಿದೆ.
ಸ್ಯಾರಿ ಫುಲ್ ಈ ರೀತಿಯಾಗಿ ಹಾಕಿಟ್ಕೊಂಡಿದ್ದೀನಿ. ನಂತರ ಇವಾಗ ನಾನು ಸ್ಟಾರ್ಟಿಂಗ್ ಕುಚ್ಚಿಗೆ ಏನು ಹಾಕ್ಕೊಂಡಿದ್ವಿ ಚೈನು, ಆ ಚೈನನ್ನು ಹಾಕ್ಕೊತಾ ಇದ್ದೀನಿ. ಆವಾಗ ಫೈವ್ ಚೈನನ್ನು ಹಾಕಿ ಲಾಕ್ ಮಾಡ್ತಾ ಇದ್ದೀನಿ. ಫೈವ್ ಚೈನನ್ನು ಹಾಕ್ಲಾ ಹಾಕಿ ಲಾಕ್ ಮಾಡಿಬಿಟ್ಟು ದಾರವನ್ನು ತೊಗೊಂಡ್ಬಿಟ್ಟು ನಾವು ಬೀಡ್ಸಿನ ಕೆಳಗಡೆ ಉಲ್ಟಾ ಸೀದಾ ಏನು ಬ ಹಾಕ್ಕೊಂಡಿದ್ವಲ್ಲ ಆ ದಾರದಲ್ಲಿ ನಾವು ದಾರನ ಫೋರ್ ಚೈನ್ ಏನು ಬಿಟ್ಟಿರ್ತೀವಲ್ಲ ಆ ಫೋರ್ ಚೈನ್ ಗ್ಯಾಪ್ಗೆ ನಾವು ಈ ರೀತಿಯಾಗಿ ಕ್ರಾಸಾಗಿ ಹೇಳ್ಕೊಂಬಿಟ್ಟು one lock two lock one lock two lock ಇದೆ ಈ ರೀತಿಯಾಗಿ ಟ್ವೆಲ್ ಟೈಮ್ಸ್ ಹಾಕ್ಕೋಬೇಕಾಗುತ್ತೆ. ನಾವು ಹನ್ನೆರಡು ಸಲ ಈ ರೀತಿಯಾಗಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಹನ್ನೆರಡು ಸಲ ನಾನು ಹಾಕ್ಕೊತಾ ಇದ್ದೀನಿ. ಹತ್ತರಿಂದ ಹನ್ನೆರಡು ಸಲ ಹಾಕೊಳ್ಳಿ. ಹನ್ನೆರಡು ಸಲ ಹಾಕೊಂಡ್ರೆ ನಿಮಗೆ ಆರ್ಚಿಂದು ಶೇಪ್ ಏನಿದೆ ಆ ಶೇಪ್ ನಿಮಗೆ ನೀಟಾಗಿ ಕೂತ್ಕೊಳ್ಳುತ್ತೆ. ಸೊ ಅದರಿಂದಾಗಿ ನಾನು ಹನ್ನೆರಡು ಸಲ ಇದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ನನಗೆ ಹನ್ನೆರಡು ಟೈಮ್ಸ್ ಹಾಕಿದ್ದಾಗಿದೆ. ನಂತರ ಫೋರ್ ಚೈನ್ ನಾವೇನು ಹಾಕಿದ್ವಲ್ಲ ಆ ಫೋರ್ ಚೈನ್ ಹತ್ರ ನಾನು ಲಾಕನ್ನು ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಬೀಡ್ಸ್ ಪಕ್ಕದಲ್ಲೇ ಲಾಕ್ ಮಾಡಿಲ್ಲ, ಫೋರ್ ಚೈನ್ ಲಾಕಲ್ಲಿ ನಾನು ಲಾಕ್ ಮಾಡ್ಕೊಂಡಿದ್ದೀನಿ. ಇವಾಗ ಕುಚ್ಚು ಕಟ್ಟುವುದಕ್ಕೆ ನಾವು ಫೈವ್ ಚೈನನ್ನು ಹಾಕ್ಕೊಳ್ಳೋಣ. ಫೈ ಐದರಿಂದ ಆರು ಚೈನು ಕೂಡ ಹಾಕ್ಕೋಬೋದು, ಬಟ್ ನಾನು ಐದೇ ಹಾಕ್ಕೊಂಡಿದ್ದೀನಿ. ಐದು ಚೈನನ್ನು ಹಾಕ್ಕೊಂಡ್ಬಿಟ್ಟು ಲಾಕ್ ಮಾಡ್ತಾಯಿದ್ದೀನಿ. ಇನ್ ಕೇಸ್ ನಿಮ್ಮ ಕ್ರೋಶ ಡಿಸೈನ್ ತುಂಬ ಹತ್ರ ಅನಿಸಿದ್ರು ಕೂಡ ನಾವು ಆರು ಚೈನು ಕೂಡ ಹಾಕ್ಕೋಬೋದು. ಆರು ಐದು ಚೈನ್ ಹಾಕ್ಬಿಟ್ಟು ನಾನು ಲಾಕ್ ಮಾಡ್ತೀನಿ ಅಷ್ಟೇ, ಆರು ಹಾಕ್ಕೊಳ್ಳೋದಕ್ಕೆ ಹೋಗಲ್ಲ ನಾನು. ತಿರ್ಗಾ ಕೂಡ ಐದು ಚೈನನ್ನು ಹಾಕಿ ಲಾಕ್ ಮಾಡಿಬಿಟ್ಟು ಈ ಗ್ಯಾಪ್ ಏನಿದೆ ಇದು ಬಂದುಬಿಟ್ಟು ಕುಚ್ಚು ಕಟ್ಟುವುದಕ್ಕೆ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಈ ಗ್ಯಾಪ್ ಕುಚ್ಚು ಕಟ್ಟುವುದಕ್ಕೆ ನಾನು ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಂಬಿಟ್ಟು ಇವಾಗ ನೋಡಿ ಸೆಕೆಂಡ್ ಸ್ಟೆಪ್ಗೂ ಕೂಡ ನಾನು ಔಟ್ಲೈನ್ ಬೀಡ್ಸನ್ನು ಹಾಕ್ಕೊತಾ ಇದ್ದೀನಿ. ಈ ಕ್ಲಿಪ್ ನನ್ನ ಹತ್ರ ಸ್ವಲ್ಪ ಮಿಸ್ ಆಗಿದೆ.
ಔಟ್ಲೈನ್ ಬೀಡ್ಸ್ ಅಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ದಾರ ತಗೊಂಡು ಕೂಡ ಹಾಕೋಬೋದು, ಔಟ್ಲೈನ್ ಬೀಡ್ಸು ಕೂಡ ಹಾಕೋಬೋದು ನಾವು. ನೋಡಿ, ನಾನು ಸ್ಯಾರಿ ಫುಲ್ ಬೀಡ್ಸನ್ನು ಕೂಡ ಹಾಕಿಟ್ಕೊಂಡಿದ್ದೀನಿ ಇಲ್ಲಿ. ಇವಾಗ ಬಂದುಬಿಟ್ಟು ನಿಮಗೆ ಸ್ಯಾರಿನ ಉಲ್ಟಾ ಹಾಕೊಂಡ್ಬಿಟ್ಟು ನಾರ್ಮಲ್ ಬೇಬಿ ಕುಚ್ಚು ಯಾವ ರೀತಿ ಕಟ್ತೀರೋ ಆ ರೀತಿಯಾಗಿ ಕಟ್ಕೊಳ್ಳಿ. ನಾನು ಬಂದುಬಿಟ್ಟು ಸ್ಯಾರಿನ ಉಲ್ಟಾ ಹಾಕ್ಬಿಟ್ಟೆ ಕಟ್ಕೊಳ್ಳೋದು. ಬೇಬಿ ಕುಚ್ಚು ಕಟ್ಟಬೇಕಾದ್ರೆ ಸ್ಯಾರಿನ ಉಲ್ಟಾ ಹಾಕ್ಕೊಂಡ್ಬಿಟ್ಟು ಈ ರೀತಿಯಾಗಿ ಕುಚ್ಚನ್ನು ಕಟ್ಕೋಬೇಕಾಗುತ್ತದೆ. ನಾವು ಫೈ ಫೈ ಚೈನ್ ಏನು ಹಾಕಿದ್ವಲ್ಲ ಆ ಗ್ಯಾಪಲ್ಲಿ ನಾವು ಕುಚ್ಚನ್ನು ಕಟ್ಕೋಬೇಕಾಗುತ್ತದೆ. ನೋಡಿ, ಈ ರೀತಿಯಾಗಿ ಒಂದು ಎರಡರಿಂದ ಮೂರು ರೌಂಡನ್ನು ಸುತ್ತಬಿಟ್ಟು ಗಟ್ಟಿಯಾಗಿ ಟೈಟಾಗಿ ನಾಟನ್ನು ಹಾಕಿಬಿಟ್ಟು ಈ ರೀತಿಯಾಗಿ ಕುಚ್ಚನ್ನು ಕಟ್ಕೋಬೇಕು. ನೀವು ಯಾವ ರೀತಿ ಬೇಬಿ ಕುಚ್ಚು ಕಟ್ತೀರೋ ಅದೇ ರೀತಿಯಾಗಿ ಕಟ್ಕೊಳ್ಳಿ, ನೋ ಪ್ರಾಬ್ಲಮ್. ಹಂಗು ನಿಮ್ಮ ಇಷ್ಟ, ಅದು ಹೆಂಗೆ ಬೇಕಾದರೂ ಕಟ್ಕೋಬೋದು ನೀವು. ನಾನು ಬಂದುಬಿಟ್ಟು ಇದೇ ರೀತಿಯಾಗಿ ಕಟ್ಟೋದು. ನಾನು ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊತೀನಿ.
ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಡಿಸೈನ್ ಬಂದುಬಿಟ್ಟು ನನ್ನ ಹತ್ರ ಎರಡು ಕ್ಲಿಪ್ ಮಿಸ್ ಆಗಿದೆ. ಆ್ಯಕ್ಚುಲಿ ಡೌನ್ಲೋಡ್ ವೀಡಿಯೋ ಮಾಡಿದ್ದೀನಿ, ಎಡಿಟ್ ಮಾಡಬೇಕಾದ್ರೆ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ನೋಡಿ, ಸ್ಯಾರಿ ಫುಲ್ ನಿಮಗೆ ಇದೇ ರೀತಿಯಾಗಿ ಎಲ್ಲೆಲ್ಲಿ ಗ್ಯಾಪ್ ಬಿಟ್ಟಿರ್ತೀವಿ ನಾವು ಫೈವ್ ಫೈವ್ ಚೈನ್ ಹಾಕಿ ಅಲ್ಲೆಲ್ಲ ಈ ರೀತಿಯಾಗಿ ಕುಚ್ಚುಗಳನ್ನು ಕಟ್ಕೋಬೇಕು.
ನೋಡಿ, ಕುಚ್ಚು ಫುಲ್ ಕಟ್ಟಿದ ಮೇಲೆ ನಮಗೆ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಡಿಸೈನ್ ಹಾಕುವುದು ಇಷ್ಟೇ. ಯಾರಿಗಾದರೂ ಈ ಡಿಸೈನ್ ಹಾಕಿದರೆ ಇಷ್ಟ ಆಗಿದರೆ please subscribe to my channel.